Episode one nought eight result ಕಣ್ಣು ಮುಂದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಗಂಟೆ ನಂತರ ಟೆಸ್ಟ್ ರಿಸಲ್ಟ್ ಬಂತು. ಅದು ಎಲ್ ಇ ಡಿ ಸ್ಕ್ರೀನ್ ಮೇಲೆ ಮೆಡಿಕಲ್ ರಿಪೋರ್ಟ್ ಬಂತು. ಆ ಹುಡುಗನಿಗಿದ್ದ ಬ್ಲಡ್ ಇನ್ಫೆಕ್ಷನ್ ಪೂರ್ತಿಯಾಗಿ ಹೋಗಿತ್ತು. ಅವನಿಗೆ ಹಾರ್ಟಲ್ಲಿದ್ದ ಪ್ರಾಬ್ಲಮ್ ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗಿತ್ತು. ಮಾಸ್ಕ್ ಲೇಡಿ ನಗ್ತಾ ನಿನ್ನ ನೇಮ್ ಏನು ಅಂತ ಕೇಳಿದ್ಲು. ಮೊದಲು ತೊದಲ್ತಾ ಉತ್ತರ ಕೊಡ್ತಿದ್ದ ಆ ಹುಡುಗ ಕಾನ್ಫಿಡೆನ್ಸಿಂದ ಜಾನ್ ಅಂತ ಹೇಳ್ದ. ಎಲ್ಲ ಜನರು ಶಾಕ್ ಆಗಿದ್ರು. ಯಾಕೆ ಅಂದರೆ ಜಾನ್ ಅವನ ಹೆಸರು ಹೇಳ್ದೆ. Thank you madam, ನಿಮ್ಮಿಂದ ನನ್ನ ಪ್ರಾಬ್ಲಮ್ ದೂರ ಆಗಿದೆ ಅಂತ ಹೇಳ್ದ. ಅವನು ಮೊದಲು ತೊದಲ್ತಾ ಇದ್ದವನು ಈಗ ಚೆನ್ನಾಗಿ ಮಾತಾಡ್ತಾ ಇದ್ದ. ಅದನ್ನು ನೋಡಿ ಜೂಲಿಗೆ ಏನು ಮಾತಾಡಬೇಕು ಅಂತ ತಿಳಿಲಿಲ್ಲ. ಸೋಫಿಯಾ ಜೋಸೆಫ್ ಜೂಲಿ ಹತ್ರ ಬಂದು ಈಗ ಓಕೆನಾ ಈ ಮೆಡಿಸಿನ್ ಅಂತ ಹೇಳಿದ್ಲು. ಜೂಲಿಗೆ ಮಾತೇ ಬರಲಿಲ್ಲ. ಮಾಸ್ಕ್ ಲೇಡಿ ಅವಳ ಕಿವಿ ಹತ್ರ ಬಂದು ಏನೋ ಹೇಳಿದ್ಲು. ಅದನ್ನು ಕೇಳಿ ಜೂಲಿ ಕಣ್ಣು ದಪ್ಪ ಆಗಿ ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಆಗಿತ್ತು. ಅದು ಅಮರ್ ಕೇಳಿಸಿಲ್ಲ. ಮಾಸ್ಕ್ ಲೇಡಿ ಜೂಲಿ, ನಾನೇ Sophia Joseph, stop your nonsense talk ಅಂತ ಹೇಳಿದ್ಲು. ಜೂಲಿ ಅವಳಿಗೆ ಆದ ಅವಮಾನದಿಂದ ಅಲ್ಲಿಂದ ಹೊರಟೆ ಹೋದ್ಲು. Julie car driver mask lady ಕಾಲಿಗೆ ಬಿದ್ದು thank you ಹೇಳಿದ್ದ. ಜೂಲಿ ಆ ಟ್ಯಾಬ್ಲೆಟ್ ಬಗ್ಗೆ ತಿಳಿದ ಮೇಲೆ ಅವಳ ಫ್ರೆಂಡ್ಸಿಂದ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಹೆಸರು ಕೊಟ್ಟಿದ್ಲು. ಕೊನೆಗುಳಿದ ಟ್ಯಾಬ್ಲೆಟ್ ಕೇವಲ ತೊಂಬತ್ತೊಂಬತ್ತಷ್ಟೇ. ತೊಂಬತ್ತೊಂಬತ್ತು, ಅದರಲ್ಲಿ ನನಗೂ ಒಂದು ಟ್ಯಾಬ್ಲೆಟ್ ಸಿಕ್ಕಿತ್ತು ಅಂತ ಹೇಳ್ದ ಅಮರ್. ಕೊನೆಗೆ ಟ್ಯಾಬ್ಲೆಟ್ ಡಿಸ್ಟ್ರಿಬ್ಯೂಷನ್ ಆಯಿತು. ನನಗೂ ಕೂಡ ಒಂದೇ ಒಂದು ಟ್ಯಾಬ್ಲೆಟ್ ಸಿಕ್ತು. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನಾನು ಕಾರ್ ತೊಗೊಂಡು ಹೊರಡೋದ್ರಲ್ಲಿದ್ದೆ. ಸ್ವಲ್ಪ ದೂರ ಬಂದಮೇಲೆ ರಸ್ತೆ ಮೇಲೆ ವಯಸ್ಸಾದ ಮುದುಕಿ ನಡೆಯೋದಕ್ಕೆ ಆಗದೆ ಕೆಳಗೆ ಬಿದ್ದುಬಿಟ್ಲು. ನಾನು ಕಾರಿಂದ ಇಳಿದು ಕೆಳಗೆ ಓಡಿ ನೀರು ಕುಡಿಸ್ದೆ. ಅವ್ರಿಗೆ ಪ್ರಜ್ಞೆನೇ ಇರಲಿಲ್ಲ. ಅವ್ರ ಪಲ್ಸ್ ಚೆಕ್ ಮಾಡಿದ್ಮೇಲೆ ಅವ್ರಿಗೆ ಆಯಾಸ, ಸು ಸುಸ್ತು ಆಗಿ ಜ್ವರ ಎಲ್ಲವೂ ಅವ್ರಿಗೇರಿತ್ತು. ಆ ಮುದುಕಿ ಸ್ವಲ್ಪ ಕಣ್ಬಿಟ್ಟು ನೋಡಿದ್ಲು. ನಾನು ಅಜ್ಜಿ ಎಲ್ಲಿ ನಿಮ್ಮನೆ, ಆರಾಮಾಗಿದ್ದೀರಾ ಅಂತ ಕೇಳಿದೆ. ಆ ಮುದುಕಿ, ಇಲ್ಲ, ನನಗೆ ಯಾರೂ ಇಲ್ಲ, ಊಟ ಕೊಡ್ಸಪ್ಪ ಅಂತ ಕೇಳಿದ್ಲು. ಅಮರ್ಗೆ ಅದು ಕೇಳಿ ಬೇಜಾರಾಗಿ ಕಾರಲ್ಲಿ ಏನಾದರೂ ತಿನ್ನೋಕಿದ್ರೆ ನೋಡೋಣ ಅಂತ ಓಡ್ದ. ಅವನಿಗೆ ಅಲ್ಲಿದ್ದ ಟ್ಯಾಬ್ಲೆಟ್ ಕಾಣಿಸ್ತು. ಅವನದನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ನಿಮಿಷ ಯೋಚಿಸಿ ಅದನ್ನು ವಯಸ್ಸಾದ ಅಜ್ಜಿ ಬಾಯಿಗೆ ಹಾಕ್ದ. ಇದನ್ನು ಸೋಫಿಯಾ ಜೋಸೆಫ್ ತನ್ನ ಕಾರಲ್ಲಿ ಕುತ್ಕೊಂಡು ನೋಡ್ತಿದ್ಲು. ಅವಳು ಅವನು ಯಾರು ಅಂತ ನೋಡೋದಕ್ಕೆ ಟ್ರೈ ಮಾಡಿದ್ಲು. ಅನ್ಲಕ್ಕಿಲಿ ಅವ್ನು ಮಾಸ್ಕ್ ಹಾಕಿದ್ದ. ಅಮರ್ ಪ್ರೋಗ್ರಾಮಲ್ಲೂ ಮಾಸ್ಕ್ ಹಾಕಿದ್ದ. ಅವಳು ಅವನ ಡ್ರೆಸ್ಸಿಂದ ಇವನ್ ಪ್ರೋಗ್ರಾಮಲ್ಲಿ ಜೂಲಿ ಎಷ್ಟೇ ಕೊಂಕು ತೆಗೆದ್ರೂ ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಹೆಸರು ಬರ್ಸಿದ್ದ. ಅವನು ಸ್ವಲ್ಪನೂ ಯೋಚನೆ ಮಾಡದೆ ಆ ಅಜ್ಜಿಗೆ ಟ್ಯಾಬ್ಲೆಟ್ ಕೊಟ್ಟಿದ್ದು ನೋಡಿ ಅವಳು ಇಂಪ್ರೆಸ್ ಆಗಿದ್ಲು. ಸೋಫಿಯಾ ಜೋಸೆಫ್ಗೆ ಯಾವುದೋ ಕಾಲ್ ಬಂತು. ಅವಳು ಅಮರ್ ಹೋಗಿದ್ದು ಗಮನಿಸಲಿಲ್ಲ. ಅವರನ್ನು ಕಾರಲ್ಲಿ ಕೂರಿಸಿ ಹೋಟೆಲ್ ಕರ್ಕೊಂಡು ಹೋಗಿ ಊಟ ಕೊಡಿಸ್ದ. ಈ ಸೋಫಿಯಾ ಜೋಸೆಫ್ ಕಾಲ್ ಕಟ್ ಮಾಡಿ ಮುಂದೆ ನೋಡಿದ್ಲು. ಅಲ್ಲಿ ಯಾರೂ ಇರಲಿಲ್ಲ. ಅವಳು ಬೇಸರದಿಂದ ಛೇ ಎಷ್ಟು ಒಳ್ಳೆ ಹುಡುಗ ಅಂತ ಮನಸ್ಸಲ್ಲೇ ಹೇಳ್ಕೊಂಡ್ಲು. ಅವಳು ಈ ಹುಡುಗನ ಹೆಸರು ವಿಚಾರಿಸಿ ಇವನಿಗೊಂದು ಬಾಕ್ಸ್ ಆಗುವಷ್ಟು ಟ್ಯಾಬ್ಲೆಟ್ ಗಿಫ್ಟ್ ಮಾಡಬೇಕು ಅಂತ ಹೇಳ್ಕೊಂಡ್ಲು.
ಈ ಕಡೆ ಅಜ್ಜಿ ಟ್ಯಾಬ್ಲೆಟ್ ಎಫೆಕ್ಟಿಂದ ಸ್ವಲ್ಪ ಜಾಸ್ತಿನೇ ಊಟ ಮಾಡಿದ್ಲು. ಅಮರ್ ಅಜ್ಜಿ ಇಷ್ಟೊಂದು ಊಟ ತಿಂತಿದ್ದಾರೆ ಈ ವಯಸ್ಸಲ್ಲಿ ಅಂತ ಹೇಳ್ಕೊಂಡ. ಅವನು ಅಜ್ಜಿ ನೀವು ಎಲ್ಲಿರೋದು ಅಂತ ಕೇಳ್ದ. ಅಜ್ಜಿ ತನ್ನ ಕಣ್ಣಿಗೆ ನೀರು ತುಂಬಿಕೊಂಡು ತನ್ನ ಹಸ್ಬೆಂಡ್ ಆ್ಯಂಡ್ ಸನ್ ಇಬ್ಬರು ಅಮೇರಿಕನ್ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ರು. ನನ್ನ ಹಸ್ಬೆಂಡ್ ನನ್ನ ಮಗ ಕಾಲೇಜ್ ಓದ್ತಾ ಇರುವಾಗ ಯುದ್ಧ ಮಾಡ್ತಾ ಪ್ರಾಣ ಬಿಟ್ಟರು. ನನಗೊಬ್ಬನೇ ಮಗ ಇದ್ದ. ಅವನು ಓದಿಸೋದಕ್ಕೆ ಸಾಲ ಮಾಡಿ ಅವನು ಎಜುಕೇಷನ್ ಮಾಡಿಸ್ದೆ. ಆದರೆ ಅವನು ತನ್ನ ಅಪ್ಪನಾಗೆ ದೇಶ ಪ್ರೇಮ ಅಂತ ಮಿಲಿಟ್ರಿ ಜಾಯಿನ್ ಆಗಿದ್ದ. ಒಂದು ವರ್ಷದ ಹಿಂದೆ ಒಳ್ಳೆ ಸ್ಯಾಲ್ರಿನೂ ಇತ್ತು. ಹೇಗೋ ಜೀವನ ನಡೀತಾ ಇತ್ತು. ಸಾಲ ಮಾಡಿರೋದು ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಹಾಕಿ ತೀರಿಸ್ತಿದ್ವಿ. ನನ್ನ ಮಗ ಒನ್ ಮಂತ್ ಹಿಂದೆ ಯುದ್ಧದಲ್ಲಿ ಸತ್ತು ಹೋದ. ನಾನೀಗ ಒಂಟಿಯಾಗಿದ್ದೆ. ಮಗನ ಹಣ ಕೊಟ್ಟು ಸಾಲ ತೀರ್ಸೋದಕ್ಕೆ ನೋಡಿದೆ, ಆದರೆ ಅದು ಸಾಕಾಗಲ್ಲ. ಬ್ಯಾಂಕ್ ಅವರು ಸಾಲ ಕಟ್ಟದೇ ಇರೋದಕ್ಕೆ ನನ್ನ ಮನೆ ಜಪ್ತಿ ಮಾಡಿಕೊಂಡ್ರು ಅಂತ ಸ್ಪ್ಯಾನಿಷ್ ಭಾಷೆಯಲ್ಲಿ ಹೇಳಿದ್ಲು. ಅದು ಕೇಳಿ ಅಮರ್ ಬೇರೆ ಏನು ಕೇಳೋದಕ್ಕೆ ಹೋಗದೆ ಅಜ್ಜಿನ ಒಂದು ಓಲ್ಡ್ ಏಜ್ ಹೋಮ್ಗೆ ಅಮೌಂಟ್ ಕಟ್ಟಿ ಸೇರಿಸ್ದ. ಅಜ್ಜಿ ತೃಪ್ತಿಯಿಂದ ಅವನ ಕಡೆ ನೋಡಿ ಮುಗುಳ್ನಕ್ಳು. ಅಮರ್ ಸಿಕ್ಕಿದ ಒಂದು ಟ್ಯಾಬ್ಲೆಟ್ ಕೂಡ ಕೈ ತಪ್ಪು ಹೋಯಿತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕಾರಲ್ಲಿ ಕುಳಿತು ಯೋಚಿಸ್ತಿದ್ದ. ಅವನು ಪ್ರೋಗ್ರಾಮ್ ಆರ್ಗನೈಸರ್ಸ್ನ ಮೀಟ್ ಮಾಡಿ ಆ ಟ್ಯಾಬ್ಲೆಟ್ ಕೇಳೋದಕ್ಕೆ ಕೇಳ್ದ. ಅವರು ಓಕೆ, ಅವ್ರಿಗೆ ವಿಷಯ ತಲುಪಿಸ್ತೀನಿ ಅಂತ ಹೇಳಿದ್ರು. ಸೋಫಿಯಾ ಜೋಸೆಫ್ಗೆ ಈ ರೀತಿಯಾಗಿ ಟ್ಯಾಬ್ಲೆಟ್ ಬೇಕು ಅನ್ನೋ ಮೇಲ್ಗಳು ತುಂಬಾನೇ ಬರ್ತಿದ್ವು. ಅದರಲ್ಲಿ ಅಮರ್ ಮೇಲ್ ಮಧ್ಯ ಸೇರಿ ಕಳೆದು ಹೋಗಿತ್ತು. ಪ್ರೆಸೆಂಟ್ ಟೈಮ್ ಅಮರ್ ಹರ್ಷದ್ಗೆ ಎಲ್ಲ ಹೇಳಿದ್ಮೇಲೆ ಸರಿ ಅಮರ್, ಎಲ್ಲ ಒಳ್ಳೇದೇ ಆದರೆ ಸಾಕು ಅಂತ ಹೇಳ್ದ ಹರ್ಷದ್. ಹರ್ಷದ್ ಎಲ್ಲಿ ಹೀನಾ ಅಪ್ಪ ಅಮ್ಮ ಅಂತ ಕೇಳ್ದ. ಆಗ ಅಮರ್ ಟ್ಯಾಬ್ಲೆಟ್ ಬಾಕ್ಸ್ ಸೇಫಾಗಿ ಎತ್ತಿಟ್ಟು ಹೊರಟ. ಅವನು ಹೀನಾ ಅಪ್ಪ ಅಮ್ಮ ಇರೋ ವಾರ್ಡ್ ತೋರಿಸ್ದ. ಹರ್ಷದ್ ಎಷ್ಟು ಆರಾಮಾಗಿದ್ದಾರೆ, ಬಟ್ ಯಾಕೆ ಅಡ್ಮಿಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ಲಿಲ್ಲ. ಹರ್ಷದ್ ವಾಪಸ್ ಬಂದು ನಿಂತು ಥಿಂಕ್ ಮಾಡ್ತಿದ್ದ. ಅವನಿಗೊಂದು ಮೆಸೇಜ್ ಬಂತು. ವಿಜಯ್ ಹೀನಾ ಅಪ್ಪ ಅಮ್ಮ ಕಾಣದೇ ಇರೋದಕ್ಕೆ ಅವ್ರು ಕೆಲಸ ಮಾಡ್ತಿದ್ದ ಫ್ಯಾಕ್ಟ್ರಿಯಲ್ಲಿ ವಿಚಾರಿಸಿ ಈ ಕವಿತಾ ಇರೋ ಮಂಗಳೂರಿನಲ್ಲಿ ಅವನ ಜನರನ್ನು ಬಿಟ್ಟಿದ್ದಾರೆ ಅಂತ ಸುದ್ದಿ ಬಂತು. ಹರ್ಷದ್ ತನ್ನ ಫೋನ್ನ ಅಮರಿಗೆ ತೋರಿಸ್ದ. ಅಮರ್, ಇಷ್ಟೆಲ್ಲ ಆಗಿದೆಯಾ ಅಣ್ಣ? ಅತ್ತಿಗೆ ತುಂಬಾ ಬ್ರೇವ್ ಇದ್ದಾರೆ. ಅವ್ರ ಅಪ್ಪ ಅಮ್ಮಗೆ ಹುಷಾರಿಲ್ಲದೆ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅನ್ನೋ ಹಾಗೆ ಕವಿತಾ ನೋಡ್ಕೊಳ್ಬೇಕು ಅವರನ್ನು ಅಂತ ನೋಡ್ಕೊಳ್ಳೋಕೆ ಆಗೋದು ಅಂದ್ಕೊಳ್ಳಿ ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅಮರ್ಗೆ ಅರ್ಥ ಆಯಿತು ಹೀನಾ ಅವರ ಪ್ಲ್ಯಾನ್. ಈ ಕಡೆ ಕವಿತಾ ಸುಮತಿ ಜೊತೆ ಎಲ್ಲ ಹೇಳ್ಕೊಂಡ್ಮೇಲೆ ಅವಳು ಬಾ ಅಪ್ಪ ಅಮ್ಮನ್ನ ಮೀಟ್ ಮಾಡಿಸ್ತೀನಿ ಅಂತ ಅವಳನ್ನ ಪಿ we are ಹಾಸ್ಪಿಟಲ್ಗೆ ಕರ್ಕೊಂಡು ಹೊರಟ್ಲು. ವಿಜಯ್ ಕಡೆ ಅವರು ಅವರನ್ನ ಫಾಲೋ ಮಾಡ್ತಾ ಹೋದರು. Kavitha P V R hospital ಎದುರು ನಿಂತಿದ್ಲು. ಅದನ್ನ ವಿಜಯ್ ಕಡೆಯವರು ಇಬ್ರು ನೋಡಿ ಇಲ್ಲಿ ಯಾಕಿರೋದು ಕವಿತಾ ಅಂತ ಮಾತಾಡ್ಕೊಳ್ತಿದ್ರು. ಆಗ ಕವಿತಾ ಸುಮತಿ ಒಟ್ಟಿಗೆ ಹಾಸ್ಪಿಟಲ್ ಒಳಗಡೆ ಹೋದರು. ವಿಜಯ್ ಕಡೆ ಅವರನ್ನ ಒಬ್ಬ ನೀನು ಅವರನ್ನ ಫಾಲೋ ಮಾಡು, ನಾನು ಬಂದರೆ ಡೌಟ್ ಬರುತ್ತೆ ಅಂತ ಸ್ಟಾಫ್ ಕಣ್ ತಪ್ಪಿಸಿ ಹೋಗು, ಪಾಸ್ ಇಲ್ಲದೆ ಇಲ್ಲಿ ಒಳಗೆ ಬಿಡೋದಿಲ್ಲ ಅಂತ ಹೇಳ್ದ. ಆಗ ಮತ್ತೊಬ್ಬ ತಲೆ ಆಡಿಸಿ ಸರಿ ಅಂತ ಕವಿತಾ ಹಿಂದೆ ನಿಧಾನವಾಗಿ ಹೋದ. ಮತ್ತೆ ಒಬ್ಬ ರಿಸೆಪ್ಷನಲ್ಲಿ ಕಾಯ್ತಾ ಕೂತಿದ್ದ. ಕವಿತಾ ಸುಮತಿನ ಫಾಲೋ ಮಾಡ್ತಾ ಔತ್ಕೊಂಡು ಒಬ್ಬ ಹೋದ. ಕವಿತಾ ಸೀದಾ ಒಂದು ವಾರ್ಡ್ ಒಳಗಡೆ ಹೋದ್ಲು. ಆ ಹುಡ್ಗ ಅವರನ್ನ ನೋಡಿ ಶಾಕ್ ಆಗಿದ್ದ. ಅಲ್ಲಿ ಸವಿತಾ ಪರಶಿವ ಅವರಿದ್ರು. ಕವಿತಾ ಅಪ್ಪ ಅಮ್ಮ ಹುಷಾರಿಲ್ಲದೆ ಹಾಸ್ಪಿಟಲ್ನಲ್ಲಿದ್ದಾರೆ ಅಂತ ವಿಜಯ್ ಕೂಡಲೇ ಫೋನ್ ಮಾಡಿ ಹೇಳು ಅಂತ ರಿಸೆಪ್ಷನ್ನಲ್ಲಿದ್ದವನಿಗೆ ಹೇಳ್ದ. ಕವಿತಾ ಅಪ್ಪ ಅಮ್ಮ ಇರೋ ವಾರ್ಡಲ್ಲಿ ಮರೆಯಾಗಿ ಅವತ್ತು ನೋಡ್ತಾ ಇದ್ದವನು ಅವನ್ನ ಒಬ್ಳು ನರ್ಸ್ ಯಾರು ನೀವು ಅಂತ ಕೂಗಿದ್ಲು. ಇಲ್ಲಿ ನಿಂತು ಏನು ಮಾಡ್ತಿದ್ದೀರಾ ಅಂದ್ಲು. ಅವನು ಸ್ವಲ್ಪ ನರ್ವಸ್ ಆಗಿ ತಡವರಿಸ್ತಾ ನಮ್ಮ ಫ್ಯಾಮಿಲಿಯವರು ಅಡ್ಮಿಟ್ ಆಗಿದ್ದಾರೆ, ಅವ್ರನ್ನ ಹುಡುಕ್ತಾ ಅಡ್ರೆಸ್ ಮಿಸ್ ಆಗಿದೆ ಅಂತ ಹೇಳ್ದ. ನರ್ಸ್ ಯಾವ್ದು ಅಡ್ರೆಸ್ ಹೇಳಿ ನಾನು ಹೇಳ್ತೀನಿ ಅಂತ ಹೇಳಿದ್ಲು. ಅವನು ಪ ಪರವಾಗಿಲ್ಲ ಮೇಡಮ್, ನಾನೇ ಅವ್ರಿಗೆ ಕಾಲ್ ಮಾಡ್ತೀನಿ, ಅವರೇ ಬರ್ತಾರೆ ಅಂತ ಹೇಳ್ದ. ಅವನು ಅಲ್ಲಿ ನಿಲ್ಲದೆ ಬೇಗ ಬೇಗ ಅಲ್ಲಿಂದ ಹೊರಟು ಹೋದ. ನರ್ಸ್ ಅದನ್ನು ಬಿಟ್ಟು ತನ್ನ ಕೆಲಸದ ಕಡೆ ಗಮನ ಕೊಟ್ಲು. ಕವಿತಾ ನರ್ಸ್ ಯಾರು ನೀನು ಅಂತ ಕರೆದ. ಆಗ ಗಮನ ಕೊಟ್ಟಿದ್ಲು. ಅವನು ವಿಜಯ್ ಕಡೆ ಅವನೇ ಅಂತ ಅವಳಿಗೆ ಅವನ್ನ ನೋಡಿದಾಗಲೇ ಗೊತ್ತಾಯಿತು. ಅವಳು ನೋಡ್ತಾ ಇರೋದನ್ನ ನೋಡಿ ಸವಿತಾ ಏನು ಕವಿತಾ ಅದು ಅಂತ ಕರೆದ್ರು. Episode one nought nine Venky plan success. Kavitha ಅಮ್ಮ ವಿಜಯ್ ಕಡೆಯವರು ಅಂತ ಒಂದು ಮಾತಲ್ಲಿ ಹೇಳಿ ಮುಗಿಸಿದ್ಲು. ಇನ್ನು ನರ್ಸಿಂದ ತಪ್ಪಿಸ್ಕೊಂಡು ಬಂದವನು ಏನಾಯಿತು ಹೇಳ್ದ ಸರ್ಗೆ ಅಂತ ಕೇಳ್ದ. ಆಗ ಅವನು ಸರಿ ಬಾ ಆಚೆ ಅಂತ ಕರ್ಕೊಂಡು ಹೋದ. ಅವನು ಲೋ ಯಾಕೋ ಕಾಲ್ ಮಾಡು ಅಂದರೆ ಇನ್ನೂ ಫೋನ್ ಮಾಡಿದೆ ಏನು ಮಾಡ್ತಾ ಇದೆಯಾ ಅಂತ ಕೇಳ್ದ. ಇನ್ನೊಬ್ಬ ಏನು ಹೇಳೋದು, ಒಂದು ವೀಕಿಂದ ಅವ್ರ ಕಡೆ ಸರಿಯಾಗಿ ಗಮನ ಕೊಟ್ಟಿಲ್ಲ ಅಂತ ಬೈತಾರೆ ಅಂತ ಹೇಳ್ದ. ಆಗ ಮೊದಲು ನೀನು ಮಾಡು ಅಂತ ಹೇಳ್ದ. ಸರಿ ಅಂತ ವಿಜಯ್ಗೆ ಫೋನ್ ಮಾಡ್ದ. ವಿಜಯ್ ಕಾಲ್ ಪಿಕ್ ಮಾಡಿ ಹೇಳು ಬೆಂಕಿ ಅಂತ ಹೇಳ್ದ. ಸರ್ ಒಂದು ಇನ್ಫಾರ್ಮೇಷನ್ ಸರ್, ಕವಿತಾ ಅಮ್ಮಗೆ ಹುಷಾರಿಲ್ಲ, ಅವ್ರಿಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ದ. ವಿಜಯ್ ವಾಟ್ ಹೀಗೆ ಹೇಳ್ತಾ ಇದ್ಯಾ ಅಂತ ಕೇಳ್ದ. ಸರ್ ನಾವು ಅಂದ್ಕೊಂಡಿದ್ವಿ ಅವ್ರು ಇಲ್ಲಿಗೆ ಬಂದಿರೋದು ಅವ್ರ ಹಿಂದೆ ಫಾಲೋ ಮಾಡೋ ಅವ್ರು ಬಿಟ್ಟಿದ್ದಾರೆ ಅಂತ ಹೇಳ್ದ. ವಿಜಯ್ಗೆ ನೀವೆಲ್ಲ ಅಂತ ಹೇಳಿ ಸುಮ್ಮನೆ ಆಗಿ ಸರಿ ಈಗ ಅವರು ಎಷ್ಟು ದಿನ ಆಯಿತು ಅಡ್ಮಿಟ್ ಆಗಿ ಅದನ್ನು ಚೆಕ್ ಮಾಡಿಸಿ ಅಂತ ಹೇಳ್ದ. ಬೆಂಕಿ ಸದ್ಯ ಬದುಕ್ತು ಕಣೋ ಜೀವ ವೆಂಕಿ ಅಂತ ಹೇಳಿ ಅವ್ರ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಎಷ್ಟು ದಿನ ಆಯಿತು ಚೆಕ್ ಮಾಡಿಸಿ ಅಂತ ಹೇಳಿದ್ದಾರೆ, ನಡಿ ಹೋಗಿ ಚೆಕ್ ಮಾಡಿಸ್ಬೇಕು ಅಂತ ಬೆಂಕಿ ಹೇಳ್ದ. ವೆಂಕಿ ಅವನನ್ನ ಮೇಲಿಂದ ಕೆಳಗೆ ನೋಡಿ, ಇದೇನು ಡ್ರಿಂಕ್ಸ್ ಅಡ್ಡಾನಾ ಇಲ್ಲ ಹೋಬ್ಳಿ ಗ್ರಾಮ ಲೆವೆಲ್ ಹಾಸ್ಪಿಟಲ್ಲಾ, ಇನ್ಫಾರ್ಮೇಷನ್ ಎಲ್ಲ ಸಿಗೋದು ಕಷ್ಟ ಅಂತ ಹೇಳ್ದ. ಬೆಂಕಿ ಹೌದು ಕಣೋ, ನನ್ನ ತಲೆಗೆ ಅದು ಹೊಳಿಲೇ ಇಲ್ಲ ಅಂತ ಹೇಳಿ ಏನಾದರೂ ಮಾಡಬೇಕು ಅಂತ ಅಲ್ಲೇ ಯೋಚನೆ ಮಾಡಿದ್ರು. ಕವಿತಾ ಈಗ ನನ್ನ ಕೆಲಸ ಅನ್ನೋ ಹಾಗೆ ಹಾಸ್ಪಿಟಲಿಂದ ಆಚೆ ಬಂದು ನಿಂತ್ಕೊಂಡ್ಲು. ಅವಳು ಸ್ವಲ್ಪ ವೆಂಕಿ ಬೆಂಕಿಗೆ ಹತ್ತಿರ ಇದ್ಲು. ಅವಳು ಫೋನಲ್ಲಿ thank you madam, ನಮಗೆ ಹೆಲ್ಪ್ ಮಾಡಿ ಇಷ್ಟು ಒಳ್ಳೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಹೆಲ್ಪ್ ಮಾಡಿದ್ದೀರಿ, thank you so much ಅಂತ ಹೇಳಿದ್ಲು. ಓಕೆ ಮೇಡಮ್, ಎಕ್ಸಾಮ್ ಮುಗೀತಾ ಇದ್ದಾಗೆ ಜಾಯ್ನ್ ಆಗ್ತೀನಿ ಮೇಡಮ್ ಅಂತ ಹತ್ತು ನಿಮಿಷ ತನಕ ಮಾತಾಡಿ ಕಾಲ್ ಕಟ್ ಮಾಡಿದ್ಲು. ವೆಂಕಿ ಬೆಂಕಿ ಅಂದ್ಕೊಳ್ತಾ ಇದ್ದೆ, ಇಷ್ಟು ಹಣ ಇವಳ ಹತ್ರ ಹೇಗೆ ಬಂತು ಅಂತ ಅಂತ ಮಾತಾಡಿಕೊಂಡು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅಂತ ಯೋಚನೆ ಮಾಡಿದ್ರು. ಕವಿತಾ ಸ್ವಲ್ಪ ಔತ್ಕೊಂಡು ವೆಂಕಿ ಬೆಂಕಿ ಸೋ ಫನ್ನಿ ಅಂತ ಹೋದ್ಲು.
ವೆಂಕಿ ಸ್ವಲ್ಪ ಶಾರ್ಪ್ ಇದ್ದ. ಅವನು ವಿಜಯ್ ಸರ್ಗೆ ಫೋನ್ ಮಾಡು ಅಂತ ಹೇಳ್ದ. ಆಗ ಬೆಂಕಿ ಯಾಕೋ ಅಂತ ಹೇಳ್ದ. ವೆಂಕಿ ನಾನು ಹೇಳ್ತೀನಿ ಕಾಲ್ ಮಾಡು ಅಂತ ಹೇಳ್ದ. ಬೆಂಕಿ ಮತ್ತೆ ವಿಜಯ್ಗೆ ಕಾಲ್ ಮಾಡ್ದ. ವಿಜಯ್, ಬೆಂಕಿ ಇಷ್ಟು ಫಾಸ್ಟ್ ಇದ್ದೀರಾ ನೀವು, ಕೆಲಸ ಹೇಳಿ ಅರ್ಧ ಗಂಟೆ ಕೂಡ ಆಗಿಲ್ಲ, ಆಗಲೇ ಮುಗೀತಾ ಅಂತ ಕೇಳ್ದ. ಆಗ ವೆಂಕಿ, ಏನು ಹೇಳ್ತಾ ಇದ್ದೀರಾ ಸರ್, ನೀವು ವಿಷಯ ಗೊತ್ತಿಲ್ಲ ನಿಮಗೆ, ಅವರು ಪಿ we are ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿರೋದು ಅಂತ ಹೇಳ್ದ. ವಿಜಯ್, ವೆಂಕಿ ವಾಟ್, ಅಷ್ಟು ದೊಡ್ಡ ಹಾಸ್ಪಿಟಲಲ್ಲಿ ಅಂತ ಕೇಳ್ದ. ಕವಿತಾಗೆ ಅವ್ರ ಮೇಡಮ್ ಹಣ ಸಹಾಯ ಮಾಡಿದ್ದಾರೆ, ಎಕ್ಸಾಮ್ ಮುಗಿತಾ ಇದ್ದಾಗೆ ಅವಳ ಜಾಬ್ಗೆ ಅವ್ರ ಮೇಡಮ್ ಕರೆದಿದ್ದಾರಂತೆ, ಅದನ್ನು ಫೋನಲ್ಲಿ ಮಾತಾಡ್ತಾ ಇದ್ಲು, ನಾವು ಕೇಳಿಸ್ಕೊಂಡ್ವಿ ಅಂತ ಹೇಳ್ದ ವೆಂಕಿ. ಈಗ ಈ ಹಾಸ್ಪಿಟಲ್ ಇನ್ಫಾರ್ಮೇಷನ್ ಅಷ್ಟು ಸುಲಭವಾಗಿ ಕೊಡೋದಿಲ್ಲ ಸರ್, ಅಮೌಂಟ್ ಬೇಕಾಗುತ್ತೆ ಅಂತ ಹೇಳ್ದ. ವೆಂಕಿ ಮಾತು ಕೇಳಿ ವಿಜಯ್ ಓಕೆ ಅಂತ ಅವನ ಅಕೌಂಟ್ಗೆ ಹತ್ತು ಲಕ್ಷ ಟ್ರಾನ್ಸ್ಫರ್ ಮಾಡಿಸ್ದ. ಬೇಗ ಇನ್ಫಾರ್ಮೇಷನ್ ಬೇಕು ಅಂತ ಕಾಲ್ ಕಟ್ ಮಾಡ್ದ. ವೆಂಕಿ ಬೆಂಕಿ ನೋಡೋ ಹತ್ತು ಲಕ್ಷ ಬಂತು ಅಮೌಂಟ್, ಒಂದು ಲಕ್ಷ ಕೆಲ್ಸಕ್ಕೆ ಖರ್ಚು ಮಾಡೋಣ, ಒಂಬತ್ತು ಲಕ್ಷನ ಇಟ್ಕೊಂಡು ಪಾರ್ಟಿ ಮಾಡೋಣ ಅಂತ ಹೇಳ್ದ. ವೆಂಕಿ ಒಬ್ಬ ನರ್ಸ್ನ ಹಿಡಿದು ಅವಳಿಗೆ ಐವತ್ತು ಸಾವಿರ ಕೊಟ್ಟ. ಆಗ ಆ ನರ್ಸ್ ಏನಕ್ಕೆ ಇಷ್ಟು ದುಡ್ಡು ಅಂತ ಕೇಳಿದ್ಲು. ವೆಂಕಿ ನಗ್ತಾ ಒಂದು ಸಣ್ಣ ಹೆಲ್ಪ್ ಆಗಬೇಕು ಅಂತ ಹೇಳ್ದ. ನರ್ಸ್ ಸ್ವಲ್ಪ ಡೌಟಿಂದ ಏನು ಕೆಲಸ ಅಂತ ಹೇಳಿದ್ಲು. ವೆಂಕಿ ಈ ಅಂತ ಹಲ್ ಬಿಡ್ತಾ ಫೋರ್ತ್ ಫ್ಲೋರಲ್ಲಿ ಫಿಫ್ಟೀನ್ತ್ ರೂಮಲ್ಲಿರೋ ಪೇಷಂಟ್ ಯಾವಾಗ ಅಡ್ಮಿಟ್ ಆದರು ಅನ್ನೋ ಇನ್ಫಾರ್ಮೇಷನ್ ಬೇಕು ಅಂತ ಹೇಳ್ದ. ಆ ನರ್ಸ್ ನೋ ಆಗೋದೇ ಇಲ್ಲ ಅಂತ ಹೇಳಿದ್ಲು. ವೆಂಕಿ ಹಾಗಂದರೆ ಹೇಗೆ ಮೇಡಮ್ ಅಂತ ಹೇಳ್ದ. ನರ್ಸ್ ಇಲ್ಲ ರೀ ಆಗೋದಿಲ್ಲ, ನನ್ನ ಕೆಲ್ಸಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ಲು. ವೆಂಕಿ ಕಷ್ಟದ ಬಗ್ಗೆ ಯೋಚಿಸ್ತಾ ಇದ್ದೀರಾ, ನಿಮ್ಮ ಕೆಲ್ಸಕ್ಕೆ ಕಷ್ಟ ಆಗೋ ಯಾವುದೇ ಕೆಲಸ ನಾವು ಮಾಡೋದಿಲ್ಲ, ಟ್ರಸ್ಟ್ ಮೀ ಅಂತ ಹೇಳ್ದ. ನರ್ಸ್ ಅವ್ರಿಗೆ ದುಡ್ಡು ವಾಪಸ್ ಕೊಟ್ಟು ಅಲ್ಲಿಂದ ಹೋದ್ಲು. ವೆಂಕಿ ಅಯ್ಯೋ ಯಾರಪ್ಪ ಇವಳು ಅಂತ ಮನ್ಸಲ್ಲಿ ಹೇಳ್ಕೊಳ್ತಾ ಇದ್ದ. ಬೆಂಕಿ ಏನೋ ಮಾರಾಯ ಏನೋ ಮಾಡ್ಬಿಡ್ತೀನಿ ಅಂತ ಹೇಳ್ದೆ, ಆದರೆ ಏನೂ ಆಗೇ ಇಲ್ಲ ಅಂತ ಚುಡಾಯಿಸ್ದ. ವೆಂಕಿ ಸುಮ್ಮನೆ ಇರೋ ಬೆಂಕಿ, ನನ್ನ ಮುಖ ನೋಡಿ ಮಣೆ ಹಾಕ್ತೀನಿ, ಆದರೆ ನನ್ನ ಗೆಸ್ ಯಾವಾಗ ತಪ್ಪಾಯಿತು ಅಂತ ಹಾಸ್ಪಿಟಲಿಂದ ಆಚೆ ಬಂದು ಪಾರ್ಕ್ ಹತ್ರ ಕುತ್ಕೊಂಡ್ರು. ಆಗ ನರ್ಸ್ ಅಲ್ಲೇ ಪಾಸಾಗಿ ಹೋದ್ಲು. ವೆಂಕಿ ಲಾಸ್ಟ್ ಚಾನ್ಸ್ ಅನ್ನೋ ಹಾಗೆ ಅವನು ನರ್ಸ್ ಅವರೇ ಅಂತ ಕರೆದ. ನರ್ಸ್ ಒನ್ ಟೈಮ್ ನನ್ನ ಮಾತು ಕೇಳಿ ನರ್ಸ್, ಏನು ಹೇಳು ಬೇಗ ಅಂತ ಹೇಳಿದ್ಲು. ವೆಂಕಿ ಆಗಲೇ ಹೇಳ್ದೆ ಅಲ್ಲ ಮೇಡಮ್, ಫೋರ್ತ್ ಫ್ಲೋರಲ್ಲಿ ಫಿಫ್ಟೀನ್ತ್ ರೂಮಲ್ಲಿರೋ ಪೇಷಂಟ್ ಯಾವಾಗ ಅಡ್ಮಿಟ್ ಆದರು ಅನ್ನೋ ಇನ್ಫಾರ್ಮೇಷನ್ ಬೇಕು ಅಂತ ಹೇಳ್ದ. ಅದಕ್ಕೆ ಅವಳು ಆಗಲೇ ಹೇಳ್ದೆ ಅಲ್ವಾ ನನ್ನ ಕೆಲ್ಸಕ್ಕೆ ಕಷ್ಟ ಆಗುತ್ತೆ ಅಂತ ಅಂತ ಹೇಳಿದ್ಲು. ವೆಂಕಿ ತನ್ನ ಹಲ್ಲನ್ನು ಬಿಡುತ್ತಾ ಅಯ್ಯೋ ಹಾಗಂದರೆ ಹೇಗೆ ಮೇಡಮ್ ಅಂತ ಮತ್ತೆ ಐವತ್ತು ಸಾವಿರ ತೆಗೆದು ಅವಳ ಕೈಗೆ ಕೊಟ್ಟ. ನರ್ಸ್ ಕೈಯಲ್ಲಿದ್ದ ಒಂದು ಲಕ್ಷ ನೋಡಿ ಸರಿ ಇನ್ಫಾರ್ಮೇಷನ್ ತಂದು ಕೊಡ್ತೀನಿ ಅಂತ ಹೇಳಿದ್ಲು. ನರ್ಸ್ ಹೀಗೆ ಸುಮಾರು ಕೆಲಸ ಮಾಡಿದ್ಲು. ಆದರೆ ಹಾಸ್ಪಿಟಲ್ ಒಳಗೆ ಹಣ ತೆಗೆದುಕೊಳ್ಳೋದಕ್ಕೆ ಧೈರ್ಯ ಇಲ್ಲದೆ ಆಚೆ ತೆಗೆದುಕೊಳ್ತಾ ಇದ್ಲು. ಬೆಂಕಿಗೆ ವೆಂಕಿ ಹೆಂಗೆ ನಾವು ಅಂತ ಶರ್ಟ್ ಕಾಲರ್ ಎತ್ತಿ ಹೇಳ್ದ.
ಬೆಂಕಿ ಸಬಾಸ್ ಕಣೋ ವೆಂಕಿ ಅಂತ ಅವನ ಹೆಗಲ ಮೇಲೆ ತಟ್ಟೋ ಹಾಗೆ ಜೋರಾಗಿ ಹೊಡೆದ. ಆಗ ವೆಂಕಿ ಬೆಂಕಿ ಏಯ್ ಬಿಡೋ, ಯಾಕೋ ಇಷ್ಟು ಕೋಪ ನಿನಗೆ, ಯಾಕೆ ಹೀಗೆ ಹೊಡಿತಿರೋದು ಅಂತ ಕೇಳ್ದ. ಬೆಂಕಿ ಎಲ್ಲೋ ಹೊಡೆದೆ, ನಿನಗೆ ಅಪ್ರಿಷಿಯೇಟ್ ಮಾಡಿದ್ ಕಣೋ ಅಂತ ಹೇಳ್ದ. ವೆಂಕಿ ನನಗೆ ಹಾಗೆ ಅನಿಸ್ಲಿಲ್ಲ ಕಣೋ, ಹೊಡೆದ ಹಾಗೇನೆ ಅನ್ನಿಸ್ತು ಅಂತ ಹೇಳ್ದ. ನರ್ಸ್ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ಕೇಸ್ ಬಗ್ಗೆ ಬೇಕು ಅಂತ ಇನ್ಫಾರ್ಮೇಷನ್ ತೆಕ್ಕೊಂಡ್ಲು. ವೆಂಕಿ ಬೆಂಕಿ ಆಗಿಂದನೂ ಜಗಳ ಆಡ್ತಲೇ ಇದ್ರು. ಅವ್ರು ಜಗಳ ಆಡೋ ಗ್ಯಾಪಲ್ಲಿ ನರ್ಸ್ ತನ್ನ ಕೆಲಸ ಮುಗಿಸಿದ್ಲು. ನರ್ಸ್ ವೆಂಕಿ ಬೆಂಕಿ ಇರೋ ಕಡೆ ಬಂದು ನೋಡಿದ್ಲು. ಇಬ್ಬರು ಮೈ ಮೇಲೆಲ್ಲ ಬಿದ್ದು ಜಗಳ ಆಡ್ತಿದ್ರು. ನರ್ಸ್ ಅವ್ರ ಹತ್ರ ಬರೋದು ನೋಡಿ ಇಬ್ಬರು ಜಗಳ ಆಡೋದು ಆಡದೆ ನಿಂತ್ಕೊಂಡ್ರು. ನರ್ಸ್ ಕೆಲಸ ಆಗಿದೆ, ಅವರು ಜಾಯ್ನ್ ಆಗಿ ಫೋರ್ ಟು ಫೈವ್ ಡೇಸ್ ಮೇಲಾಗಿದೆ ಅಂತ ಹೇಳಿದ್ಲು. ಒಂದು ಜೆರಾಕ್ಸ್ ಕಾಪಿ ಕೊಟ್ಟು ನನ್ನ ಕೆಲಸ ಮುಗ್ದಿದೆ ಅಂತ ಹೇಳಿದ್ಲು. ಅವಳಲ್ಲಿಂದ ಹೊರಟು ಹೋದ್ಲು. ಬೆಂಕಿ ಜೆರಾಕ್ಸ್ನ ತಗೊಳ್ಳೋ ನೋಡು, ಹಾಗೆ ವಿಜಯ್ ಸರ್ಗೆ ಕಳಿಸು ಅಂತ ಜೆರಾಕ್ಸ್ನ ಬೆಂಕಿ ಕೊಟ್ಟ. ಬೆಂಕಿ ವಿಜಯ್ಗೆ ಕಾಲ್ ಮಾಡ್ದ. ಆ ಕಡೆಯಿಂದ ವಿಜಯ್ ಹೇಳು ಏನಾಯಿತು ಬೆಂಕಿ ಅಂತ ಕೇಳ್ದ. ಸರ್ ಅವ್ರು ಇಲ್ಲಿ ಅಡ್ಮಿಟ್ ಆಗಿ ಫೋರ್ ಟು ಫೈವ್ ಡೇಸ್ ಆಗಿದೆ ಅಂತ ಹೇಳ್ದ. ವಿಜಯ್ ಪಕ್ಕಾನಾ ಅಂತ ಕೇಳ್ದ. ಬೆಂಕಿ ಹೌದು ಸರ್, ವಾಟ್ಸಪ್ ಮಾಡಿದ್ದೀನಿ, ಫೋಟೋನ ನೋಡಿ ಅಂತ ಹೇಳ್ದ. ವಿಜಯ್ ಸರಿ ನೋಡ್ತೀನಿ ಅಂತ ಕಾಲ್ ಕಟ್ ಮಾಡ್ದ. ವಿಜಯ್ ಜೆರಾಕ್ಸಲ್ಲಿರೋ ಇನ್ಫಾರ್ಮೇಷನಲ್ಲಿ ಏನಾದರೂ ತಪ್ಪನ್ನು ಕಂಡುಹಿಡಿತಾನ? ಹೀನಾ ನಮಿತಾನ ಸೇವ್ ಮಾಡ್ತಾಳ? ಇದನ್ನು ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ Preeti love Pyaar in Nimmu vlogs. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ವೀಡಿಯೋಸ್ನ ಶೇರ್ ಮಾಡಿ. Love you all, bye.